ಹಾಡಾಕ ಬಂದ ಕಡಬಿರ್ಲಿಲ್ಲ

ఆ కట్టు కలే హ్ దేడ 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 దగ్గర దగ్గర దేగ్వరిగూ ఇర్ వచ్చింది క సెలగాడనా సార్ ఆడనొచ్చు కాసి హ్ ఆ బెంజే కొరే

ಈ ಇಷ್ಟು ಕಾಡೊಳಗೆ ಇಲ್ಲಿ ಬರೋಕೆ ಆಗ್ತದೆ ನೀರಾಗ ನೀರು ಯಾವ್ದೇ ರೀತಿ ಬರಂಗಿಲ್ಲ ಬಂದಿರಮೇಲೆ ಅವಿಲ್ಲೇ ಒಳ್ಳೆ ಅಟ್ಯಾಕ್ ಮಾಡೋದೇ ಸ್ವಲ್ಪ ಜಾಗೃತಿ ಇಲ್ಲಿ ಯಾವುದೇ ರೀತಿ ಬರಕ್ ಹೋಗ್ಬೇಡ್ರಿ ಸಾಯಂಕಾಲ ಐದು ಗಂಟೆ ನಷ್ಟಿಗೆ ಅಲ್ಲೇ ಮಾಡಿ ಮನೇಲೆ ಇದು ಮಾಡ್ಕೊಂಬಿಟ್ರಿ ನೀರಿನ ವ್ಯವಸ್ಥೆ ಆಗಲಿ ಏನೋ